ಹನುಮಂತು ನನ್ನ ಹೆಸರು ಆ ಹನುಮಂತನಿಗೆ ಬಾಲ ಇದೆ ಈ ಹನುಮಂತಿಗೆ ಬಾಲ ಇಲ್ಲ ಬರ್ರಿ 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 ಬ್ರಿ ಏನಾದ್ರೂ ಹೊಿದ್ರ ಬೇಗ ತುಕ ಬರ್ರಿ ನಾನಿರುವಾಗ ನೀವು ಮಾತ್ರ ಹೆದ್ರಬೇಡ್ರಿ ನಿಮ್ದು ಯಾವುದೇ ಬಟ್ಟೆ ಇದ್ರೂ ಕೂಡ ನಾವು ಹೊಲ ಕೊಡ್ತೇನೆ ಬರ್ರಿ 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 ಆಗಿನ ಕಾಲದಾಗ ಒಂದು ಹಬ್ಬ ಇದ್ದರೆ ಎಷ್ಟು ಪ್ಯಾಂಟು ಎಷ್ಟು ಶರ್ಟ್ ತರ್ತಾ ಇತ್ತು ಆದ್ರೆ ಈಗಾಗಲ್ಲ ಹೊಸ ಬಟ್ಟೆ ಹೊಲಿದಕ್ಕಿಂತ ಈ ಹರ್ಕಿಟಿ ತಂದು ಹೊಲ್ಕೊಂಡು ಹೋಗೋರೇ ಹೆಚ್ಚಾಗಿರುದ್ರಲ್ಲೂ ಈಗಿನ ಕಾಲದ ಹೆಮ್ಮದೆ ಬೇಡ ಇಂಥದ್ದು ತೆಗಿತಾರೆ ಖುಷಿಯಿಂದ ಆನ್ಲೈನ್ ಆರ್ಡರ್ ಮಾಡೋದು ತರಿಸುದು ನಮ್ ಬಂದು ಬೆಳಿಗ್ಗೆ ಪ್ರಾರ್ಥ ಕೊಡುದು ಹೊಂದ್ಕೊಡುವ ಹೊಂದ್ಕೊಡುವ ಅಂತ ಹೇಳಿ ನಮ್ಮ ಜೀವನ ಅವ್ರದ್ದು ಹೊಲಿದು ಹೊಲ್ದು ನಮ್ಗೆಲ್ಲ ಬಿ ಪಿ ಶುಗರು ಹೆಚ್ಚಾಗಿ ಬಿಟ್ಟೈತಿ ಎಷ್ಟೊಂದು ಹೊಲಿದು ಹಗಲು ರಾತ್ರಿ ಎನ್ನದೆ ಹೊಲ್ದು ಹೊತ್ತು ನಮ್ ಜೀವ ಸಾಕಾಗದ ಹೆಂಗಸರು ಒಂದು ಬ್ಲೌಸ್ ಹೊಲಿಬೇಕಾದ್ರೆ ಒಂದರಿಂದ ಎರಡು ಮೀಟರ್ ಬಟ್ಟೆ ಬೇಕಾಗಿತ್ತು ಕೈ ತುಂಬಾ ಹೊಲ್ಕೊಳ್ತಿದ್ರು ಮೈ ತುಂಬಾ ಮುಚ್ಕೊಳ್ತಿದ್ರು ಆದ್ರೆ ಈಗ ಹಾಗಲ್ಲ ಕೈಯೆಲ್ಲ ತೋರಿಸ್ತಿರು ಮೈ ಹೇಳುದು ಸಾಗುನಿ ನಾಡ್ತರ ಕಾಣ್ತಿದ್ವು ಮೈ ಹೇಳುದು ಈ ನಮ್ಮ ಹೈಕು ಶಾಲೆ ಗ್ರೌಂಡ್ ತರ ಕಾಣ್ತಿದ್ವು ಅದಕ್ಕೊಂದು ಬೇಲಿ ಬೇಲೆ ಎರಡು ದಾರ ಆ ದಾರೆ ಕೇಳು ಬೊಂಡಿ ಗೊಂಡಿ ಆ ಗೊಂಡಿ ಹೋಗ್ತಾವು ಹೋಗ್ತಾವ ತರ ಇವ್ರು ತಿರ್ತಾರ ಈಗ ಈಗಿನ ಕಾಲದ ಹೆಣ್ಣು ಮಕ್ಕಳಂತೂ ಬೇಡ ಬ್ಯಾಡ ಅದ್ಯಾವುದೋ ಪ್ಯಾಂಟ್ ಬಂದೈತಿ ಅದ್ಯಾ ಪ್ಯಾಂಟ್ ಏನೋ ಮಾರಾಯ ಹಾವಿನ ಚರ್ಮ ನಮ್ಮನಿ ಮೈ ಅಂಡ್ಕೊಂಡೇ ಇರ್ತದೋ ಅದು ಹೊಲಿವ ಟೇಲರ ಇರಬೇಕು ಅತ್ತಿ ತಗೊಂಡು ಹೊಲಿತಾನೋ ಅಥವಾ ಮಷಿನ್ ಮೇಲೆ ಮಲಗಿಸಿ ಹೊಲಿತಾನೋ ಒಂದು ನನಗೆ ಅರ್ಥ ಆಗೋಲ್ಲ ಏನು ಮಾಡಲಿ ಅಯ್ಯೋ ಇಷ್ಟು ಬಬ್ಬು ಬಬ್ಬೆ ಹಾಕಿ ಕೂಡ ಈ ಕಡೆ ಒಂದು ವ್ಯಾಪ ಗಿರಾಯಕಿನೇ ಬರ್ತಾ ಇಲ್ಲ ಏನು ಮಾಡಲಿ ಬೆಳಗ್ಗಿನಿಂದ ಸಂಜೆ ತನಕ ಯಾರ ಮುಖ ನೋಡಿದ್ ನಿನ್ನ ಒಂದು ಹಪ್ಪು ಗಿರಾಯಕಿನೂ ಬರ್ತಾ ಇಲ್ಲ

ಹಾಗಾದ್ರ ಒಂದು ಕೆಲಸ ಮಾಡಲ್ಲ ನಾನು ನಿನ್ನ ಕೈಯಾರನ್ನ ಬುಟ್ಟಿ ಒಳಗಾಕಿ ನೀನ ತಗೋದ ನೋಡಲ್ಲಿ ಆಯ್ತಾಯ್ತು ನಿನ್ ಮುಂದ್ ಕೈ ಹಾಕ್ತೀನಿ ಅದು ನಿಂದೇ ಬಾಳೆಹಣ್ಣ ಮತ್ತೂ ನಂದ ಬಾಳೆಹಣ್ಣನ ಅನ್ನತಲ್ರಿ ಇದು ಯಪ್ಪ ನಾ ಹೇಳಿದ ಹಂಗಲ್ಲ ನಿಂದ ಅಂದ್ರ ಬಾಳೆಹಣ್ಣಂದ್ರೆದಿರೋ ಬಾಳೆ ಹಣ್ಣ ಸಿಪ್ಪಿ ಕರ್ರೆ ಹುರ ಬೆಳ್ಳಿ ಆದ್ರೂ ಒಂದ್ ನಮೂನೆ ಐತಿ ಆದ್ರೆ ಈ ಶಕಿಗೆ ಒಣದೈತಿ ಆದ್ರೆ ಈ ಹಣ್ಣು ಸರಿ ಇಲ್ಲ ಏನ್ ಮಾಡಕ್ಕಾಗತ್ತಪ್ಪ ಪಾಪ ಶಕಿಗೆ ಅದು ಒಂಥರ ಮೆತ್ತಗಟ್ಟ ಇನ್ನು ಬೇರೆ ಈ ಇದಂದ ಮಂಗತಿದ್ದ ಹಣ್ಣು ಇದಕ್ಕೆಲ್ಲ ಬೇರೆ ಬಂದೈತಿ ನೋಡಿ ಇದು ಮನುಷ್ಯರು ತಿಮ್ಮ ಹಣ್ಣಲ್ಲ ಇದು ಸಿಪ್ಪಿ ಹಿಂಗ ಕಡದ ನಿಮ್ರ ಬಹಳ ರುಚಿ ಇರುತ್ತಾ? ಯಾರಾದ್ರೂ ಬೇಕಾ ನಿಮಗೆ? ಬೇಕು ಇಂತ ಹಣ್ಣುಗಳು ಕೈಯಲ್ಲಿ ಹಿಡಿದ್ರೆ ಗಟ್ಟಿ ಗಟ್ಟಿ ಆಗಬೇಕು ಅಂತ ಅನ್ನಿಸಿತಾ. ಅಲ್ಲ ಗಡಿಯೋಕ ಗಟ್ಟಿ ಇರುತ್ತಾ? ಆಮೇಲೆ ಗಮನಕ್ಕೆ ಮೆತ್ತಗ ಅದು ಏನು ಮಾಡಂಗಿಲ್ಲ. ಯಾರಿದು ಆ ಇತ್ತು ಹೌದ್ರಿ. ನೋಡಿ ಎಷ್ಟು ಹಿಚಕಿದ್ರೋ ಇದು ಮೆತ್ತಕ್ಕೆ ಆಗುದಿಲ್ಲ ಏನಿದ್ರು ಗಟ್ಟಿ ಆಗ್ತಾ

ಮಾವಿನ ವ್ಯಾಪಾರ ಮಾಡ್ತೀರಿ ಹೌದಪ್ಪ ಮಾವಿನ ಹಣ್ಣು ಸೇಬಿ ಹಣ್ಣು ಎಲ್ಲಾ ಹಣ್ಣು ತರದ ವ್ಯಾಪಾರ ಮಾಡ್ತೀನಿ ಹೋಗ್ಲಿ ಮತ್ತ ನಿನ್ನ ಹೆಸರು ನನ್ನ ಹೆಸರು ಟೈಲರ್ ಹನುಮಂತು ಟೈಲರ್ ಹನುಮಂತ ಹನುಮಂತ ಹರಿದದ್ದು ಹೊಲಿತೇನೆ ಹರಿಯದೆ ಇದ್ದದ್ದು ಹೊಲಿತೇನೆ ಅಂತ ಟೈಲರ್ ನಾನು ಹರಿಯದಿದ್ದು ಹೊಲಿತೀಯ ಅಂದ್ರೆ ಯಾ ನಮ್ಮನೆ ಟೈಲರ್ ಇರಬೇಕು ನೀನು ಅಂತ ಅಲ್ಲ ಮತ್ತೆ ಕೇಳು ಮತ್ತೆ ಮತ್ತ ಮತ್ತೆ ಮತ್ತ ನಿಮ್ದಿನಾದ್ರೂ ಉಂಟ ಹರಿದದ್ದು ನಂತೂ ಹರಿದ್ರೆ ಏನದು ತಪ್ಪು ತಿಳಿದಾರ ನಂತೂ ಏನು ಹರಿದಿಲ್ಲ ಇನ್ನು ನಮ್ಮ ಅಪ್ಪೊಂದು ಹರಿದೈತೆ ನಿಮ್ಮಪ್ಪ ಆನೆ ಹುಟ್ಟಿದ್ದೆ ನಮ್ಮ ಅಪ್ಪ ಅದು ಏನು ಮಾಡ್ತಾನೆ ಏನೋ ಗಾಳಿ ಹವಾ ಜಾಸ್ತಿ ಹೋಗಿ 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 ಆ ನಮನಿ ಹರ್ಕಂಡ ಉಂತ ಒಪ್ಪದ ವಾಸನೆ ಬರ್ತೈತೆ ಯಾಕೆ ಸಾಹ್ಯಾತ್ರ ಹೋಗಿ ಬಿಡು ಗೊತ್ತಿಲ್ಲ ಮತ್ತೆ ಅದು ಹ್ಯಾಂಗ ಆಗೈತಿ ಅಂದ್ರೆ ವಾಸ್ನೆ ಬರೋಕ್ಕೂ ಒಂದು ಕಾರಣ ಐತಿ ಕೇಳ್ರಿ ಅದು ಏನಂದ್ರೆ ನಮ್ಮ ಅಪ್ಪ ಯಾವಾಗಲೂ ಅದು ಒಂದು ಸಿಟ್ಟಿನಾಗ ಯೂಸ್ ಮಾಡ್ತಾನೆ ಹಾಗಾದ್ರೆ ಮನೆಯಲ್ಲಿ ಅಯ್ಯತ ನಮ್ಮಪ್ಪ ಹಂಗಲ್ಲ ಅದ್ರಾಗ ಇರ್ತಾನ ಯಾಕಂದ್ರ ನಮ್ಮವ್ವ

அது மொட்ட கேள்வி இலக்கி கம்ப இத்கால் கம்ம அந்த